ಆಡಿಡು ತಿರುಪಾಣಿ, ಆಡಿಡು ತಿರುಪಾಣಿ, ಊರಾಗ ಹತ್ತು ತನ ಚಿಮಣಿ. ಆಡಿಡು ತಿರುಪಾಣಿ, ಊರಾಗ ಹತ್ತು ತನ ಚಿಮಣಿ. ಮನೆಯನ ಮಂದಿ ಏನರ ಸುಳ್ಳ ಹೇಳಿ ಬಾರ ಜಾಣಿ, ಹೇಳಿ ಬಾರ ಜಾಣಿ, ನಾವು ಆಡೋದು ತಿರುಪಾಣಿ. ಎಂತ ಮಾರ್ರೆ, ನಾನು ಮಂಗಳೂರು ಬಿಟ್ಟು ಮಲಗಾನಕ್ಕೆ ಅಡಿಗೆ ಭಟ್ಟನಾಗಿ ಬಂದಿದ್ದು. ಇಲ್ಲಿ ನೋಡಿದರೆ ಎಂ ಎಲ್ ಎ ಚಕ್ರವರ್ತಿಯ ಮನೆಯಲ್ಲಿ ನನಗೆ ಗೊತ್ತಿಲ್ಲ, ಯಾರೂ ತೋರಿಸ್ತಾ ಇಲ್ಲ. ಒಬ್ಬರು ಯಾರಾದರೂ ಬಂದು ತೋರಿಸಿದರೆ ಒಳ್ಳೆಯದಾಗುತ್ತದೆ.
ಕಡಿಮೆ ಕರೋನ ಓಪನಾತ ಲಕೋನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸುವ. ಕಡಿಮಾತ ಕರೋನ ಓಪನಾತ ಲಕೋನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸುವ.
ಗಡ್ಬಡಿಸಿ ನಾನು ಬರಾಕ ಬಂದ್ರ, ಗಡ್ಬಡಿಸಿ ನಾನು ಬರಾಕ ಬಂದ್ರ, ನೋಡ್ತಾನ ನನ್ನ ನೋಡ್ತಾನ ನನ್ನ ನೋಡ್ತಾನ ಮಾವ ಜೈಲ ಉಂಗೇರಿ ಛೈಲ, ಮಾವ ಜೈಲ ಉಂಗೇರಿ ಛೈಲ, ಬಗತೈ ರಿಕ್ಷಾವಾಲ, ಒಟ್ಟು ಮಜ ಬಗತೈ ರಿಕ್ಷಾವಾಲ, ರಿಕ್ಷಾವಾಲ, ಒಟ್ಟು ಮಜ ಬಗತೈ ರಿಕ್ಷಾವಾಲ.
ಅದು ಎಂತ ಹೋಗಿತು ಜೀವನ ಕೋನ ಮಾಡವಲ್ಲೋ ನಿಮ್ಮವನ. ಕಾಲರ ಹತ್ತಿನಿ ನಿನ್ನ ಬೆನ್ನ ಓದಿರ ಹಿಡಿದಿನಿ ನೌಕರಿನ. ಹಗಲಂತ ಕೊಟ್ಟಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿನಿ ಹಿಡಿದಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಅದು ಎಂತ ಹೋಗಿತು ಜೀವನ ಕೋನ ಮಾಡವಲ್ಲೋ ನಿಮ್ಮವನ. ಕಾಲರ ಹತ್ತಿನಿ ನಿನ್ನ ಬೆನ್ನ ಓದಿರ ಹಿಡಿದಿನಿ ನೌಕರಿನ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದೆ ಹೇಳತನ, ಕೈ ಮುಂದೆ ಹೊರಳಿ ಬರಬ್ಯಾಡಿ, ಬಾಳ ಚಂದದ ಜೀವನ ಮಾಡ ಬರಗಾಲ ಹಿಡಿಬ್ಯಾಡಿ, ಬಾಳ ಚಂದನ ಜೀವನ ಮಾಡ ಬರಗಾಲ ಹಿಡಿಬ್ಯಾಡಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಂದೆ ಹೇಳತನ, ಕೈ ಮುಂದೆ ಹೊರಳಿ ಬರಬ್ಯಾಡಿ, ಬಾಳ ಚಂದನ ಜೀವನ ಮಾಡ ಬರಗಾಲ ಹಿಡಿಬ್ಯಾಡಿ, ಬಾಳ ಚಂದನ ಜೀವನ ಮಾಡ ಬರಗಾಲ ಹಿಡಿಬ್ಯಾಡಿ.
ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ. ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ. ನೋಡಿ ಸಾಕ ತುಣಿ ಮಾಟ ಹುಡುಗಿ ಹಾಕೊಂಡು ನನ್ನ ಈಗಾಟ. ನೋಡಿ ಸಾಕ ತುಣಿ ಮಾಟ ಹಾಕೊಂಡು ನನ್ನ
ಮೇಡಮ್ ಮಾರ ಎಳ್ನೀರ್ ಅದಾವನ್ರಿ?
ಏ-
ಚಡ್ಡಿ ಬೇಕೇನ್ರಿ? ಚಡ್ಡಿ ಉಪೇಂದ್ರ ಉಪೇಂದ್ರ ಹಾಕು ಚಡ್ಡಿ, ದರ್ಶನ್ ಹಾಕು ಚಡ್ಡಿ, ಮತ್ತ ರವಿಚಂದ್ರ ಹಾಕು ಚಡ್ಡಿ.
ಎಂತ
ಬಾಯ ಏನಿಲ್ಲ. ಹಾ ರಮ್ಯಾ ಏನ ಬಾಯ
ಗುಳಿಗೆ ಅದಾವನ್ರಿ?
ಗಪ್ಪ ಮಾರ್ಯ, ಚಡ್ಡಿ ಸಂಬಂಧ ರಗಡ ಆಗೈತ್ ನನಗ.
ಬರೀ ಎಗ್ ರೈಸ.
ನೂರು ರೂಪಾಯಿಗೆ ಮೂರು, ಯಾರಿಗ್ ಬೇಕವ್ರ ಪಟ ಪಟ ಬರೀ ಚಟ ಚಟ ಚಡ್ಡಿ ಕೊಟ್ಟು ಬಿಡ್ತೀನಿ.
ಎಂತದು ಮಾರೈತಿ? ಚಡ್ಡೆ ಮಾರುದು ಗಂಡಸರು ಉಂಟು, ನೀನೆಂತ ಮಾರುತ್ತಿದ್ದೆ?
ಏನ್ ಮಾಡ್ಬೇಕ್ರಿ ಅಂತೀನಿ. ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಹೇಳಿದ್ರು ಕಾಯಕವೇ ಕೈಲಾಸ ಅಂತ. ಅಂದಂಗ ನಿಮ್ಮ ಹೆಸರೇನು, ಏನ್ ಕೆಲಸ ಮಾಡ್ತೀರಿ?
ನಾನು ಮಂಗಳೂರಿಂದ ಬಂದಿದ್ದೇನೆ, ನನ್ನ ಹೆಸರು ಕನಕ ಅಂತ. ಅಂದಂಗ ನಿಮ್ಮ ಹೆಸರು ಅಂತ ಕೇಳಬಹುದಾ?
ಹೋಗ್ಲಿ, ಏನ್ ಮಾಡಿ ಉಣಿಸ್ತೀರಿ?
ನಾರೇ ಇಲ್ಲಿ ಅಡಿಗೆ ಭಟ್ಟನಾಗಿ ಚಕ್ರವರ್ತಿ ಮನೆಗೆ ಹುಡುಕಲು ಬಂದಿದ್ದೇನೆ.
ಏನ್ ಮಾಡೋದು?
ಅಡಿಗೆ ಮಾಡೋದು.
ಓ, ಅಡ್ಗೆ ಮಾಡಿ ಉಣ್ಸವ್ರಾ?
ಹಾ, ನಿಮಗೂ ಮಾಡಬಹುದಾ?
ಅದಕ್ಕಿಂದ ಮುಂಜಾನಿಂದ ಬಡಿಸಿ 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 ಅಡಿಗೆ ಮಾಡಿ ನಿಂದೆಲ್ಲ ಬೆಂಡ್ ಹತ್ತಿ ಹೋಗ್ಬಿಟ್ಟೈತಿ.
ಹಾ, ನಿನಗೆ ಬೇಕಂದ್ರೆ ಅಡಿಗೆ ನಾನೇ ಮಾಡಿಕೊಡ್ತೇನೆ.
ಬೇಕಂದ್ರೆ
ಚಡ್ಡಿಲ್ಲ ಏನಿಲ್ಲ, ಯಾವ
ಅಡಿಗೆ ಮಾಡೋ ನೆಪದಾಗ ಹಂಗ ಮೈ ಮ್ಯಾಗ ಬರಕ್ ಹತ್ತಿಯಲ್ಲ, ಯಾಕ ನಿಂದೆಲ್ಲ ಹೋಗೈತೇನ?
ಏನು ಬೇಕಂತ ಹೇಳಿ ಅಡಿಗೆ, ಅದನ್ನ ಹೇಳ್ತೀನಿ ಮುಂದಿನ.
ಏನೇನ್ ಮಾಡಕತ್ತೀರಿ ಅಡಿಗೆ?
ಇಡ್ಲಿ, ದೋಸೆ, ಉಪ್ಪಿಟ್ಟ, ಸಿರ.
ಇಡ್ಲಿ, ದೋಸೆ, ಉಪ್ಪಿಟ್ಟ, ಸಿರಾ ಇವೆಲ್ಲ ನಮಗ್ ನಡೆಯಂಗಿಲ್ಲ. ಯಾಕಂದ್ರೆ ಎಂತ ಬೇಕಂದ್ರೆ ನಮಗ್ ಕೋಳಿ ಕಾಲ್, ಆಡಿನ ಕಾಲ್, ಏನಿದ್ರು ಪೆಷನ್ ಮೀನ್.
ಹಾ, ಅಂದ್ರ ನಿನಗ ಮದುವೆ ಮಕ್ಕಳು ಆಗ್ಯಾವನ?
ಅಯ್ಯೋ, ಅದ ಪ್ರಯತ್ನ ಮಾಡಾಕತ್ತೀನ್ರಿ.
ಮತ್ತು ನೀವು ಅಂದ್ರ
ಹ್ಞೂ ಅಂದ್ರೆ
ಮತ್ತು ನಾನು ನಿನಗೆ ಏನು ಬೇಕಾದನ್ನ
ಅಯ್ಯ ಅಯ್ಯಯ್ಯ, ಮದುವೆ ಆಗುವ ನೀನು? ಅಲ್ಲ, ನಿನ್ನತಕ್ಕೆ ಏನೈತಿ ಅಂತ ನಾನು ಮದುವೆ ಆಗ್ಬೇಕು.
ಏನು ಬೇಕು ಎಲ್ಲ ಐತಿ,
ಏನೈತಿ ಏನೈತಿ ತೋರಿಸು,
ತೋರಿಸ್ತೀನಿ.
ತಗ ತೋರ್ಸ್, ಬೇಕಾದ್ರೆ ನಾ ತೋರಿಸ್ತೀನಿ. ಬಸಾನಿ ಚಟಿ.
ಬಸಾನಂದ ಅಲ್ಲದ ನಿಂದೈತದ, ನನಗೆ ಗೊತ್ತೈತೆ.
ಇಲ್ಲ ಏನಿಲ್ಲ, ಯಾವ ಚಡ್ಡಿಲ್ಲ ಏನಿಲ್ಲ, ಯಾವ.
ನೋಡ ಸಂಗು, ನಾ ಇಲ್ಲಿ ಬಂದಿದ್ದು ಅಡಿಗೆ ಭಟ್ನಾಗೆ. ನಿನಗೆ ಏನು ಬೇಕು ಹೇಳ.
ಹಾ,
ನೀ ನನ್ನ ಮದುವೆ ಯಾಕೆ ಹ್ಞೂ ಅದೆ ಅಂದ್ರೆ ಒಂದು ಚಪ್ಪಲ್ದ ಹಾರನ ತಂದು.
ಏ ಅದು ಚಪ್ಪಲ್ ಹಾರ ಅಲ್ಲ, ಚಪ್ಪಲಿ ಹಾರ.
ಆ? ನಾನು ಮಂಗಳೂರು ಉಂಟಲ್ಲ, ನನಗೆ ಗೊತ್ತಾಗೋದಿಲ್ಲ.
ಓ, ಗೊತ್ತಾಗೋದಿಲ್ಲ ಮಂಡ್ಯ ಭಾಷೆ. ಹೌದು, ನನಗೂ ಗೊತ್ತಾಗ್ಲು ಉಂಟಾ.
ಮುಂಜಾನೆ ಕೊಂಡು ಹೋಗಿ ಮತ್ತೆ ನಮ್ಮ ಮನೆ ಐತಿ.
ಅದನ್ನು ನೀವು ಹಾಕ್ರಿ, ಇದು ನಾನು ಹಾಕ್ತೀನಿ. ಒಳೆ ಇಟ್ಟನಪ್ಪ ಚಡ್ಡಿದು ಬರಂಗಿಲ್ಲ. ನಿನ್ನ ಹೋಗೋದು ಹುಗ್ಗಿ ಹೊಡ್ದಿಲ್ಲ, ಪೈಸಾ ಇಲ್ಲ, ಹಂಗ ಬಂದೈತಿ. ಆ, ಹೆಂಗಿದ್ರು ವ್ಯಾಪಾರ ಮಾಡಕ್ ಬಂದೈತಿ. ಏನಾರ ಪ್ರಯತ್ನ ಪಟ್ಟು ಇದ್ದದಿಸ್ಕೊಂಡು
ಗೌರಿ ಬಿಟ್ಟು
ಬಂದಾಳೆ ಬಂದಾಳೆ
ಹಾಕಿ ಕೈ ಕಳ್ಸಿದ್ರೆ ಏನ್ ಹೋಗ್ತೈತ್ರಿ? ಹೆಂಗಿದ್ರು ಅಕ್ಕಿ ಸಾಲಂತ ಬಂಗಾರ ಮಾರ್ತೈತಿ, ಕೊಳ್ಳ ಹಾಕಿದ್ರೆ ಹಾಕಿಸ್ಕೊಂಡು ಬಿಡುದು.
ನುಸ್ತೈತೇನ?
ಏನ್ ಮಾಡ್ತೀರಿ? ಹಾಕ್ತೀರಾ? ಕಡ್ಯಾಕತ್ತನ?
ಈಗ ಇಷ್ಟ ಐತಿ, ಇನ್ನ ಮುಂದೆ ಐತಿ. ನೀವು ಅಂದಾಗ ಮುಂದೆ ಐತಿ.
ಇನ್ನ ಇನ್ನ ಮುಂದ್ ಮುಂದದವ್ರೆ ತಗ ತೋರ್ಸ್ರಿ.
ಈಗ ನನಗ ತ್ರಾಸಕ್ಕೈತಿ ಮಂಗಳೂರಿಂದ
ಹಾಕಿಸ್ಕೊಳಕ್ಕೆ ನನಗ ತ್ರಾಸಿಲ್ಲ, ನಿನಗೆ ಯಾಕೆ ತ್ರಾಸ್?
ಹಾಕಾಕ
ಯಾಕ
ನೀ ಬ ನೀ ಬರೋದು ಬಂದ ಚಡ್ಡಿ ಅನಿಸಿ ತೋರಿಸಿ ಚಾಟಿ ಹೊಲಸ್ನ
ಚಡ್ಡಿ ಬಾಯ್ಲೆ ಈ ಚಡ್ಡಿ ಚಿದಪ್ಪನ ಬಿಡಂಗಿಲ್ಲಪ್ಪ, ನೀ ಎಲ್ಲಿ ಹೋದ್ರುನು. ಈ ಚಡ್ಡಿ ಹೆಂಗ್ ವಾಸನೆ ನೋಡಿದ್ನಿ. ಈ ಚಡ್ಡಿ
ಇದು ಬಸಪ್ಪ ನನ್ನ ಚಾಟಿ ಹಿಂಗ್ ಮಾಡಿದ್ಲೆ ನಾದ್ ಬಿಡ್ತಿಲ್ಲ.
ದೇಡ್ ತಿಂಗಳಾತ್ ನಾಟಕ ತೆಮು ಜಳಕ ಮಾಡ್ರಿ
ಏನ್ ನಾಚಿಗೇಡವ.
ಏನ್ ಮಾಡ್ಲಪ್ಪ, ಬಂದದ ಶಿವಾಯ ನಮ. ಹಾಕ್ತೀರಿ?
ಹಾಕ್ತೀನಿ, ನೀವು ಹ್ಞೂ ಅಂದ್ರೆ.
ಒಣಕಿ ನೋಡಿರೇನ್ರಿ?
ನಾಯನ
ಈಗ ಇಟ್ಟ ಹಾಕ್ತೀನಿ, ಮತ್ತೆ ಮುಂದೆ ಬ್ಯಾರೆ ಹಾಕ್ತೀನಿ.
ಅಯ್ಯೋಯ್ಯೋ, ಮೊದಲು ಇಟ್ಟು ಹಾಕ್ತಾನಂತೀವ, ಆಮ್ಯಾಗ ಬ್ಯಾರೆದ್ ಹಾಕ್ತಾನಂತ. ಇದ ಹಿಂಗ ಇರ್ಬೇಕಾದ್ರೆ ಇನ್ ಮುಂದಿನ ಹೆಂಗಿರ್ಬೇಕು ಅಂತ.
ಒಣಕಿ ನೋಡಿರೇನ್ರಿ?
ಯಪ್ಪ, ಅದ್ರ ಸಂಬಂಧ ಗುದ್ದಾಡಕತ್ತೀವಿ ನಾವು.
ಒಣಕಿ ನೋಡ್ಯಾಳ, ನೋಡ್ದಲ್ಲ ನಾನು ನೋಡಿ ಮಾತಾಡಕತ್ತಾಳ.
ಹಾಕ್ತೀರಿ?
ಸನೇಕ್ ಬಂದ್ರೆ ಹಾಕ್ತಾವ. ಚಾಟಿ ಸನೇಕ್ ತಗೊಂಬನ್ನಿ.
ಕುಟ್ಟಾಕ ಬರ್ತೀರೇನ್ರಿ? ಕುಟ್ಟಾಕ.
ಮುಂದ ತಿಕ್ಬೇಡ್ರಿ ತಿಕ್ಬೇಡ್ರಿ ತಿಕ್ಬೇಡ್ರಿ.
ಈಗ
ಹಾ
ಎಲ್ಲಿ ನಾವು ಹುಡುಗಿ ಬೆಳಕಾಕತೈತಿ ಮಾಡಿದ್ನಪ್ಪ ಅದನ್ನ.
ಅಲ್ಲ, ಅದ ಏನ್ ಚಡ್ಡಿನ ಹೋಗಪ್ಪ ಹೋಗು. ನೋಡಿ ಅವನು ಮುಂಜಾನೆ ಒಯ್ಬೇಡ ಕೊಟ್ಟು ಹೋಗತ್ತ ನೋಡ, ಅವನು ಚಡ್ಡಿ ಮ್ಯಾಗ ಕಣ್ಣೈತಿ.
ಕೊಡು ಮಾತು ಕೊಡು, ಅದು ಕೊಡು ಚಾಟಿನ ಅದ ಅದು ಬ್ಯಾರೆ ಐತಿ.
ಹೌದಾ?
ಇದು ಚಡ್ಡಿವಾ?
ಇನ್ನ ಏನೇಂದವ್ರಿ?
ಅದಾವ ಈಗ ಕೊಡಂಗಿಲ್ಲ, ಮತ್ತೆ ಮುಂದೆ ಬರ್ತನ, ಅವಾಗ ಕೊಡ್ತೇನೆ.
ಏ ಹಾ, ಏನೋ
ಅವಾಗ ನೀ ಚಾ ಅವಾಗ ಚಡ್ಡಿ ತಂದ್ರೆ ಕೊಡಂಗಿಲ್ಲ ಮತ್ ನಾ
ಮತ್ತೇನೋ ಮಲ್ಲೈನ್ ರಂಡಿ ಏನೋ ಅಂದಂಗ ಅನಿಸ್ತೀನಿ ಅದ್ರೊಳಗ.
ಐತಿ ಅದ.
ಹಾ, ಏನ ಅಂದ್ರಿ?
ನಂದೊಂದು ಚಡ್ಡಿ ಐತಿ, ನಂದು ಚಡ್ಡಿ ಐತಿ.
ಇನ್ನೊಂದ್ ಯಾವ್ದು?
ದುರ್ಗಾ.
ಮತ್ ನಾ ಮಂಗಳೂರು ಅಲ್ಲ ಅಲ್ಲ ಮಂಗಳೂರಿಂದ ಬಂದಿದ್ರೆ ಹಂಗ ಬರ್ತೀನಿ.
ಏನು ಕಣೆ,
ಗೌಡ್ರ ಮನ್ಯಾಗ ಅಡಿಗೆ ಬಟ್ಟ ಕೆಲ್ಸಕ್ಕೆ ಬಂದೀನಿ.
ಇನ್ನೊಂದ್ ಐದು ನಿಮಿಷ ಸಮಾಧಾನ ಮಾಡ್ಬೇಕಲ್ಲ ಕಣೆ. ತಗ ತೋರಿಸ್ರಿ.
ಅದೊಂದು ಹಾಕೊಂಡು ಹೋಕೆ
ಅಲ್ಲ, ಇನ್ನ ಏನೇಂದ ತೆಗೀರಿ
ಅಲ್ಲ, ಹಾಕೊಂಡು ಹಾಕೊಂಡು ಹಾಕ.
ತೆಗೀರಿ ತೆಗೀರಿ. ನಂದ್ಯಾಕ ನನ್ನ ತಂದಿರಿ ನೀವು. ಅದ್ ಏನ್ ಬೇಕಾದ್ರೂ ಆಗ್ಲಿ, ನಾ ಬಿಡಂಗಿಲ್ಲ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಹಲ್ಕ ಅದು ಕೆಟ್ಟ ಹೊಲಸ್ ನಾರಾಗ್ತೈತಿ.
ಮಂಗಳೂರ್ದ ಹಾಕೊಂಡ್ ಬಂದಿಲ್ಲ.
ಸೇಂಟ್ ಹೊಡೆದೈತಿ ಅದಕ್ಕ. ನೋಡಲ್ ಕರಿ ಚಡ್ಡಿ.
ಹಂಗೈತಿ.
ಆಯ್ತು ಬಿಡ್ರಿ ಅಂತೀನಿ. ಆ ಸಾಮಾನ್ ಇಷ್ಟ
ಈಗ ನೋಡಿ ಹಂಗ
ಭಾರಿ ನಾರಾಗ್ತೈತ್ರಿ.
ತಂದಿನ.
ಆಯ್ತ್ರಿ, ಏನೋ ಅಂದಂಗತ್ರಿ. ಮಲ್ಲಯ್ಯನ ರೆಡ್ಡಿ, ಮಲ್ಲಯ್ಯನ ರಂಡಿ ಅಲ್ರಿ ಅದು, ಹೇಮ್ ರೆಡ್ಡಿ ಮಲ್ಲಮ್ಮ ಅಂತ.
ಅದು ನಾ ಹಾ, ಅದಕ್ಕೆ ನಾ ಹೇಳಿದ್ದೆ, ನಾ ಹಾಕಿಲ್ಲ ಕೊಳ್ಳಾಗ ಆ ಹೇಮ್ ರೆಡ್ಡಿನ ಮಲ್ಲ ಮಲ್ಲ ದಡ್ಡ ಏನಾಕ ಹೋದೆ.
ಹಾ, ಓ ದಡ್ಡ ಏನಕ್ ಹೋದ್ರಿ? ಹಾ ಹಾ ಹಾ.
ಹಾ, ನೀ ಮಾತಾಡ್ಸಕ್ ಕೊಡ್ಲಿಲ್ಲ, ಜಗ್ಗಾಡ್ಕೈತಿ ನಾನು.
ಮತ್ತೇನ್ ಮಾಡಿದ್ರು ನೀವು? ಹೊರಗಿಂದ ತೆಗಿಲಿಲ್ಲ ಬ್ಯಾಗಿನಾಗಿಂದ ಸಾಮಾನ, ಅದಕ್ಕೆ ನಾನು ಜಗ್ಗಾಡಿ ಹೊರಗೆ ತಕ್ಕೊಂಡೆ.
ತೆಗ್ದು ತೆಗ್ದು.
ಏ ಆದ್ರೂ ಚಂದ ಐತ್ರಿ.
ಹಾ,
ಇದನ್ನ ಏನ್ ಮಾಡಿದ್ರಿ ಇವಾಗ ಕೊಳಗ್ ಹಾಕೊಂಡ್ರಿ?
ನಾವಳೆ ಬನ್ನಿವ.
ಮುಂದೆ ಯಾರ್ದಾವ್ ಕೇಳಿಲ್ಲ.
ಇನ್ನ ಯಾರ್ದವ್ರೆ?
ನೀ ಕೊಡಂಗಿಲ್ಲ ಮುಂದ್ ಬಂದಾಗ.
ಅಯ್ಯೋ ಹಾ, ಓ ಯಾವಾಗ ಬರ್ತೀರಿ ಅವಾಗ ಒಂದೊಂದ ಒಂದೊಂದು ಒಂದೊಂದು ಹಾಕವ್ರಿ ನೀವು.
ಒಂದ ಅಂಗಿ
ಆಯ್ತು ಬಿಡ್ರಿ, ನೀವು ಹಾಕಿರಿ, ನಾನು ಹಾಕಿಸ್ಕೊ.
ಒಂದ ಅಂಗಿ ಹೈ.
ಒಂದ ಚಡ್ಡಿ ಹೈ, ಆದ್ರೂ ಚೇರ್ಮನ್ ಹೈ.
ಒಂದ ಚಡ್ಡಿ
ಏಕ ಬೂಟ ಏಕ್ ಚಪ್ಪಲ ಯಾರು ಚೇರ್ಮನ್ ಹೈ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಬಾ ಹೊಡಿ ಜಡಸ್.
ಏನ್ ಜಾಡ್ಸೋದು ಬಾನು?